ಓಂ ಶಾಂತಿ. ನಾವೆಲ್ಲರೂ ಇವತ್ತೊಂದು ಕಥೆಯನ್ನ ಕೇಳೋಣ. ರಾಜಣ್ಣ ಮತ್ತೆ ಲಕ್ಷ್ಮಿ ಅಕ್ಕ ಅಂತ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಅವರು ತುಂಬಾ ಬಡವರಾಗಿರ್ತಾರೆ. ಆದ್ರೆ ಇವನು ಯಾವಾಗಲೂ ಏನಾದ್ರೂ ಒಂದು ಮಾಡ್ಬೇಕು, ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕು ಅಂತ ಏನ್ ಮಾಡ್ತಾನೆ, ಅವನ ಹತ್ರ ಇರುವಂತಹ ಒಂದು ಹೊಲ ಜಮೀನು ಎಲ್ಲವನ್ನ ಮಾರ್ಬಿಟ್ಟು ಅವನು ಒಬ್ಬ ಮಂತ್ರವಾದಿ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ತಾನೆ, ಆ ಮಂತ್ರವನ್ನ ಕಲಿಬೇಕು ಅಂತ ಹೋಗ್ತಾನೆ. ಆಮೇಲೆ ಎಲ್ಲ ಅವನ ಹತ್ರ ಇರುವಂತಹ ಜಮೀನೆಲ್ಲ ಮಾರ್ಬಿಟ್ಟು ಮತ್ತೆ ಜನಗಳ ಹತ್ರ ಎಲ್ಲ ಅವರಿಗೆ ದುಡ್ಡು ಕೊಟ್ಟು ಕೆಲವು ಮೆಡಿಸಿನ್ ಔಷಧಿಗಳನ್ನ ತಗೊಳ್ತಾನೆ. ನಾನು ಇಂಥ ಒಂದು ಗಿಡಮೂಲಿಕೆಯನ್ನ ಕಂಡುಹಿಡಿಬೇಕು, ಅದು ಎಲ್ಲಿ ಆ ನೀರನ್ನ ಹಾಕ್ತೀನೋ ಅಲ್ಲಿ ಎಲ್ಲ ಚಿನ್ನ ಆಗ್ಬಿಡ್ಬೇಕದು ಅಂತ ಏನ್ ಮಾಡ್ತಾನೆ ಅವನು, ಆ ಥರ ಒಂದು ಮಾಡ್ತಾ ಹೋಗ್ತಾನೆ. ಆಗ ಅವ್ರ ಮನೆಗೆ ಒಬ್ಬ ಸ್ವಾಮೀಜಿ ಬರ್ತಾನೆ, ಸನ್ಯಾಸಿ ಬರ್ತಾನೆ. ಸನ್ಯಾಸಿ ಬಂದಾಗ ಅವನಿಗೆ ಸತ್ಕಾರ ಸನ್ಮಾನ ಎಲ್ಲವನ್ನ ಮಾಡ್ತಾನೆ. ಅರೇ ಸ್ವಾಮೀಜಿ, ನೀವು ಬಂದು ತುಂಬಾ ಒಳ್ಳೇದಾಯ್ತು, ನನಗೆ ಈಗ ನೀವೊಂದು ಪ್ಲಾನ್ ಅನ್ನ ಹೇಳ್ಕೊಡ್ಬೇಕು. ನಾನು ಅದು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡ್ಬೇಕು ಅಂದ್ರೆ ನಾನು ಏನೇನೆಲ್ಲ ಅದು ನೀರನ್ನ ಚುಮುಕ್ಸ್ತೀನೋ ಅದೆಲ್ಲ ಚಿನ್ನ ಆಗ್ಬಿಡ್ಬೇಕು ಅಂತ ಹೇಳ್ತಾನೆ. ಆಮೇಲೆ ಅವನು ಹೇಳ್ತಾನೆ, ಸರಿ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಒಂದು 5 ಮಡಿಕೆಗಳನ್ನ ಕೊಡ್ತಾನೆ. ಚಿಕ್ಕ ಚಿಕ್ಕ 5 ಮಡಿಕೆಗಳನ್ನ ಕೊಡ್ತಾನೆ. ನೋಡು, ನೀನು ಈ ಮಡಿಕೆ ಒಳಗಡೆ ಏನು ಬಾಳೆ ಗಿಡದಿಂದ ಬಂದಿರುವಂತಹ ಒಂದು ಆ ಬಾಳೆ ಎಲೆ ಮೇಲೆ ಏನು ಕುತ್ಕೊಳ್ಳುತ್ತಲ್ಲ ಮಂಜು, ಆ ನೀರನ್ನ ಈ ಬಾಟಲಲ್ಲಿ ತುಂಬಿಸ್ಬೇಕು ನೀನು ಅಂತ ಹೇಳ್ತಾನೆ. ಆಗ ಅವನಂತಾನೆ, ಅಯ್ಯೋ ಆಗಲ್ಲ ಸ್ವಾಮಿ, ನೀವೇನ್ ಹೇಳ್ಬಿಟ್ರಿ, ಮಂಜು ನೀರನ್ನ ಹೆಂಗೆ ನಾನು ಈ ಬಾಟ್ಲಲ್ಲಿ ತುಂಬ್ಸಕ್ಕಾಗತ್ತೆ, ಒಂದು ಬಾಟ್ಲು ತುಂಬಬೇಕಂದ್ರೆ ಎಷ್ಟು ವರ್ಷಗಳು ಬೇಕಾಗುತ್ತೆ ಅಂತಾನೆ. ನೋಡಪ್ಪ, ನಿಂಗೆ ಚಿನ್ನ ಬೇಕಂದ್ರೆ ನೀನ್ ಮಾಡು ಅಂತಾನೆ. ಸರಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಆ ಚಿನ್ನದ ಆಸೆಗೋಸ್ಕರ ಏನ್ ಮಾಡ್ತಾನೆ, ಬಾಳೆಯನ್ನ ಹಾಕ್ತಾನೆ. ಬಾಳೆಯನ್ನ ಹಾಕಿ ಅದನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾನೆ, ತುಂಬಾ ಚೆನ್ನಾಗೂ ಬೆಳೆಸ್ತಾನೆ. ನಂತರ ಅವನ ಹೆಂಡತಿಗೆ ಆಶ್ಚರ್ಯ ಆಗುತ್ತೆ, ಅರೆ ಏನಪ್ಪ ನಮ್ಮ ಯಜಮಾನ್ರು ಕಷ್ಟಪಡಿ ಅಂತ ಅಂದ್ರೆ ಕಷ್ಟಪಡ್ತಾ ಇರ್ಲಿಲ್ಲ, ಈಗ ನೋಡಿದ್ರೆ ಇಷ್ಟು ಚೆನ್ನಾಗಿ ಬಾಳೆ ಗಿಡ ಬೆಳೆಸಿದಾರಲ್ಲ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ, ನೀವು ತುಂಬಾ ಕಷ್ಟಪಟ್ಟಿದ್ದೀರಾ, ಈ ಬಾಳೆ ಗಿಡ ಎಷ್ಟು. ಏ ಸುಮ್ಮನೆ ಕೂತ್ಕ ನೀನು, ನಾನು ಈ ಬಾಳೆಗೋಸ್ಕರ ಅಲ್ಲ, ನಾನು ಆ ಮಂಜಿನ ನೀರಿಗೋಸ್ಕರ ನಾನು ಈ ಬಾಳೆ ಗಿಡ ಹಾಕಿದ್ದು. ಆಗ ಅವಳು ಅನ್ಸುತ್ತೆ, ಓ ಇವನಿಗೆ ಈ ತರ ಅರ್ಥ ಆಗಿದೆಯಾ ಅಂತ ಏನ್ ಮಾಡ್ತಾಳೆ, ಸರಿ ನೀವು ಆ ಮಂಜನ್ನ ನೀರನ್ನ ಇಟ್ಕೊಳ್ಳಿ, ನನಗೆ ಬಾಳೆ ಗೊನೆಗಳನ್ನ ಕಟ್ ಮಾಡಿ ಕೊಡಿ, ನಾನು ಹೋಗಿ ಸಂತೆಯಲ್ಲಿ ಮಾರ್ಕೊಬರ್ತೀನಿ ಅಂತ. ಸರಿ ಆಯ್ತು, ಹೋಗ್ತಾಳೆ. ಎಲ್ಲ ಬಾಳೆಗೊನೆಗಳನ್ನ ತಗೊಂಡು ಸಂತೆಗೆ ಹೋಗ್ತಾಳೆ. ಆಮೇಲೆ ಸರಿ ಅವಳು ಮಾರ್ತಾ ಇರ್ತಾಳೆ. ಇವ್ರು ನೋಡಿದ್ರೆ ಆ ಒಂದು ಬಾಳೆ ಗಿಡದ ಮೇಲೆ ಕೂತಿರುವಂತಹ ಮಂಜಿನ ನೀರನ್ನ ಒಂದೊಂದೇ ಹನಿ ಒಂದೊಂದೇ ಹನಿ ಒಂದೊಂದೇ ಹನಿ ಹಿಡಿತಾ ಇರ್ತಾರೆ. ಒಂದ್ ವರ್ಷಕ್ಕೆ ಒಂದೇ ಬಾಟಲ್ ತುಂಬೋದು. ಆಮೇಲೆ ಹಂಗೆ 5 ವರ್ಷಗಳು ಕಳೆಯುತ್ತೆ. ಆಮೇಲೆ 5 ವರ್ಷ ಆದ ನಂತರ ಅವನು ಆ ಸ್ವಾಮೀಜಿ ಹತ್ರ ತಗೊಂಡೋಗ್ತಾನೆ 5 ಬಾಟ್ಲನ್ನ. ಸ್ವಾಮೀಜಿ ಸ್ವಾಮೀಜಿ ನೋಡಿ, ನಾನು 5 ಬಾಟ್ಲನ್ನ ಮಂಜು ನೀರಿಂದ ತುಂಬಿಸ್ಕೊಂಡು ತಗೊಂಬಂದ್ಬಿಟ್ಟಿದ್ದೀನಿ ಅಂತ ಅಂದಾಗ ಅವನೇನ್ ಮಾಡ್ತಾನೆ, ಇದಕ್ಕೆ ಫಸ್ಟ್ ಮಂತ್ರವನ್ನ ಮಾಡಿ ನಾನು ನೋಡ್ಬೇಕು ಅಂತಾನೆ. ಸರಿ ಆಯ್ತಂತ ಅವನ್ ಮಂತ್ರ ಮಾಡ್ತಾನೆ. ಅದನ್ನ ತಟ್ಟೆ ಮೇಲೆ ಎಲೆ ಮೇಲೆ ಎಲ್ಲದ್ರ ಮೇಲೂ ಸುರಿತಾನೆ.
ಅದು ಚಿನ್ನ ಆಗದೇ ಇಲ್ಲ. ಆಮೇಲೆ ಸ್ವಾಮೀಜಿ ಏನ್ ಮಾಡ್ಬಿಟ್ರಿ ನೀವು, ನೋಡಿ ಎಲ್ಲದ್ರ ಮೇಲೂ ಹಾಕ್ತಾ ಇದ್ದೀನಿ, ಆದ್ರೆ ಏನು ಚಿನ್ನ ಆಗ್ತಾನೆ ಇಲ್ಲ ಅಂತಾನೆ. ಆಗ ನಗಾಡ್ತಾನೆ. ಆಮೇಲೆ ಅವನ ಹೆಂಡತಿ ಹಿಂದೆಗಡೆಯಿಂದ ಒಂದು ಪೆಟ್ಟಿಗೆಯನ್ನ ತರ್ತಾಳೆ. ಆ ಪೆಟ್ಟಿಗೆಯಲ್ಲೆಲ್ಲ ಚಿನ್ನದ ನಾಣ್ಯಗಳಿರುತ್ತೆ. ಆಗ ಸನ್ಯಾಸಿ ಹೇಳ್ತಾನೆ, ನೋಡಪ್ಪ, ನೀನು 5 ವರ್ಷದಿಂದ ದುಡ್ದಿರೋಂಥ ಚಿನ್ನದ ನಾಣ್ಯ ಇದೇನೆ ಅಂತ. ಅಂದಾಗ ಅವನು ಅಂತಾನೆ, ಅಲ್ಲ ನೀವ್ ಹೇಳಿದ್ರಿ ಮತ್ತೆ ನೀರ್ ಹಾಕಿದ್ರೆ. ಅಲ್ಲ ಕಣಯ್ಯ, ಮಂಜುನ ನೀರ್ ಹಾಕಿದ್ರೆ, ಮಂಜು ನೀರ್ ಹಾಕಿದ್ರೆ ಎಲ್ಲಾದ್ರೂ ಚಿನ್ನ ಆಗುತ್ತಾ? ಅಂತ ಚಿನ್ನ ಆಗುವಂತಹ ಮಂತ್ರ ಎಲ್ಲೂ ಇಲ್ಲ. ಆದ್ರೆ ನೀನಿವತ್ತು ಇದನ್ನ ಪರಿಶ್ರಮದಿಂದ ಏನು ದುಡಿಮೆ ಮಾಡಿದೆಯಲ್ಲ, ಇದೇ ನಿಜವಾದಂಥ ಚಿನ್ನ ಅಂತ ಹೇಳ್ತಾನೆ. ಅಂದಾಗ ಆಗ ಅವನಂತಾನೆ, ಅಯ್ಯೋ ನಾನು ಅಜ್ಞಾನ ಕಾಲದಲ್ಲಿದ್ದು ಏನೇನೆಲ್ಲ ಮಾಡ್ಬಿಟ್ಟೆ ಸ್ವಾಮಿ ಅಂದಾಗ ರಿಯಲ್ ಚಿನ್ನ ಇದೇನೆ ಅಂತ. ಅಂದಾಗ ಪರಿಶ್ರಮ ಇಲ್ಲದೆ ಫಲ ಇಲ್ಲ ಅಲ್ಲ. ಅಂದಾಗ ಮನುಷ್ಯ ಏನ್ ಮಾಡ್ತಾನೆ, ಅತಿ ಆಸೆಗೋಸ್ಕರ ನನಗೆ ಅದು ಸಿಕ್ಬಿಡುತ್ತೆ ಇದು ಸಿಕ್ಬಿಡುತ್ತೆ, ಹಂಗ್ ಮಾಡಿದ್ರೆ ಹಿಂಗಾಗ್ಬಿಡುತ್ತೆ ಅಂತ ಏನ್ ಮಾಡ್ತಾನೆ, ಎಲ್ಲ ಇರಬರೋದನ್ನೆಲ್ಲ ಹಾಳು ಮಾಡ್ಕೋತಾನೆ. ಆದ್ರೆ ಬಾಬರವರು ನೋಡಿ ನಮಗೆ ಪ್ರತಿದಿನ ಏನ್ ಹೇಳ್ತಾರೆ ಮಕ್ಕಳೇ, ಸಮಯ, ಸಂಕಲ್ಪ, ಶಕ್ತಿ ಎಲ್ಲವನ್ನ ಉಳಿತಾಯ ಮಾಡಿ, ಬಾಬನ ಸೇವೆಯಲ್ಲಿ ಉಳಿತಾಯ ಮಾಡಿ. ಈಗ ನಾವು ಪರಿಶ್ರಮ ಪಟ್ರೆ ತಾನೆ ಇಡೀ ಕಲ್ಪ ಕುತ್ಕೊಂಡು ತಿನ್ನಲಿಕ್ಕೆ ಸಾಧ್ಯ. ಈಗ ನಾವು ಸಮಯ ಅಥವಾ ಸಂಕಲ್ಪ ಎಲ್ಲವನ್ನ ವೇಸ್ಟ್ ಮಾಡಿದ್ರೆ ಇಡೀ ಕಲ್ಪ ನಮಗೆ ಏನೂ ಸಿಗಲ್ಲ. ಅದಕ್ಕೋಸ್ಕರ ಬಾಬರವ್ರು ನಮಗೆ ಪದೇ ಪದೇ ಸಮಯ ಮತ್ತೆ ಸಂಕಲ್ಪದ ಬಗ್ಗೆ ನೆನಪನ್ನ ಮಾಡಿಸ್ತಾ ಇರ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.